ಯಾಕಿಂತ ತಪ್ಪು ಕೆಲಸ ಮಾಡ್ತೀರ ಅನ್ನ ತಿನ್ರಯ್ಯ ನಮ್ಗೆ ಸಾಕಾಗೋಗಿದೆ ಜನ ನಾಳೆ ಏನೋ ಕಾಲಲ್ಲಿ ಇರೋದೋ ಇನ್ನೊಂದು ತಗೊಂಡು ನಿಮ್ಗೆ ಬಡಿಯೋದಕ್ಕೆ ಮೊದಲು ಹುಷಾರಾಗಿ ಇವತ್ತು ಪೇಪರ್ ಅಲ್ಲಿ ನೋಡಿಲ್ವೇನ್ರಪ್ಪ ನೀವು ಪ್ರಜಾವಾಣಿನಲ್ಲಿ ದೊಡ್ಡದು ಬಂದಿದೆ ಬಿಬಿಎಂಪಿ ಅನ್ನೋದು ಬಹಾ ಮಹಾ ಭ್ರಷ್ಟ ಕೂಟ ಆಗೋಗಿದೆ ಅಂತ ಸ್ವಲ್ಪನಾದ್ರೂ ನಿಮಗೆ ಘನತೆ ಬೇಡುವ ಗೌರವ ಬೇಡುವ ಹೇಳ್ತಿರೋ ಕೆಲಸನ ಯಾಕೆ ಮಾಡ್ತೀರಾ ಅನ್ನ ತಿನ್ರಿ ಒಂದು ಇದಲ್ಲ ಒಳ್ಳೆ ಅವ್ರು ಯಾರೋ ಪಾಪ ಅಲ್ಲಿ ಕಣ್ ಕಾಣ್ತೇನೋ ಬಂದು ಹೇಳ್ತಾ ಇದ್ದ ನಮ್ಮ ಅಪ್ಪ ಸತ್ತೋಗಿದ್ದಕ್ಕೆ ಮುನ್ನೂರು ರೂಪಾಯಿ ತಗೊಂಡಂತ ನೀನೇ ಇರಬೇಕು ಅವ್ನು ಇವಾಗ ಇನ್ನೊಬ್ಬ ಉಗಿತಾ ಇದ್ದ ಅವನು ಹೌದು ಅವನು ಸಳ್ಳ ಅವ್ನ ಹಂಗೆ ಮಾಡೋದು ಅಂತ ಎಷ್ಟು ಜನ ಕೈಲಿ ಚಾಪ ಹಾಕಿಸಿಕೊಂಡು ಒಳ್ಳೇದಾಗುತ್ತೆ ನಿಮ್ ಕುಟುಂಬಗಳಿಗೆ ಪಾಪ ಅವ್ನ ಕಣ್ಣು ಕಾಣಿಸ್ತಾ ಇರ್ಲಿಲ್ಲ ಅವನಿಗೆ ಇವಾಗ ನಾನು ರೆಡ್ ಸಿಕ್ಕೋ ಕೊಡಕ್ಕಾಗ ಹೇಳೋಕ್ಕಾಗಲ್ಲ ಅನ್ಕೊಂಡು ಸುಮ್ನ ಆಗ್ಬಿಟ್ಟ ಅವನು ಬರೀ ಧಮಕಿ ಹಾಕೊಂಡು ಇನ್ನೊಂದ್ ಹಾಕೊಂಡು ಒಂದ್ ದಿವಸದಲ್ಲಿ ಮಾಡ್ಕೊಳೆ ಕೆಲ್ಸಾನ ಹೋಗ್ಬಿಟ್ಟು ತಿನ್ವಾಣಗಲೆ ಮಾಡ್ತಿರಲ್ಲ ನಿಮಗೆ ಮನುಷ್ಯತ್ವ ಇದೆಯಾ ಯಾವ್ದು ಅವ್ರು ಅಪ್ಪಂದು ಅಮ್ಮಂದ್ರ ಸತ್ತೋಗಿರ್ತಾರೆ ಪಾಪ ಒಂದ್ ಒಂದು ಡಿಸ್ಟೆಂಟ್ ಬರ್ತಾರೆ ಅಂದ್ರೆ ಅವ್ರ ಹತ್ರ ಇನ್ನೂರು ಮುನ್ನೂರು ಕೇಳ್ತಿರಲ್ಲ ನೀವ್ ಅನ್ನ ತಿಂತಿರೋ ಮಕ್ಳು ಏನ್ ತಿನ್ನಿಸ್ತೀರಾ ಐನೂರು ರೂಪಾಯಿ ಕೊಟ್ಟಿದ್ದೀನಪ್ಪ ಏನಿನ್ ಹೆಸರು ಕಿರಣ್ ಕುಮಾರ್ ಯಾರು ಕೊಟ್ಟೆ ಯಾವಾಗ ಕೊಟ್ಟೆ ತಗೊಂಡಾಗ ನೀವು ಇವತ್ತು ಕೊಟ್ಟನಾ ಐನೂರು ರೂಪಾಯಿ ಕೊಟ್ಬಿಡಪ್ಪ ಐದು ರೂಪಾಯಿ ಬಿಟ್ಟು ರೂಪಾಯಿ ಕೊಡ್ತೀನಿ ಹೋಗಪ್ಪ ತಗೋ ಐದು ರೂಪಾಯಿ ಐನೂರು ರೂಪಾಯಿ ವಾಪಸ್ ತಗೋ ಈಗ ನೀವು ಕೊಟ್ರೆ ಸರಿ ಇಲ್ಲಾಂದ್ರೆ ಕೇಸ್ ಹಾಕ್ತೀವಿ

ಹೋಗ್ರಣ್ಣ ಕೆಲಸ ಇದ್ರೆ ಮಾಡ್ಕೊಂಡು ಆಯ್ತಾ ಫುಲ್ ಇದೆಯಾ ಕಮ್ಮಿ ಇದೆಯಾ ನಿನ್ ಯಾವ್ದಪ್ಪ ಅಣ್ಣ ಏನು ಹುಡುಗ ಇದೆಯಾ ಐನೂರು ರೂಪಾಯಿ ಕಿರಣ್ ಏನ್ ಓದಿದ್ಯಾ ನಾನು ಸೆಕೆಂಡ್ ಪಿ ಯು ಮಾಡಿದ್ದೀನಿ ಸೆಕೆಂಡ್ ಪಿ ಯು ಯಾರ್ ತಿರು ಹೋಗಿರೋದು ನಮ್ ತಾತ ನಿಮ್ ತಾತ ಈಗ ನಿಮ್ ತಾತ ತಿರು ಹೋಗಿರೋದಿಕ್ಕೆ ನಿನ್ ಅಲ್ಲಿ ಇರೋದು ಫೀಸ್ ಇರೋದು ಐದು ರೂಪಾಯಿ ಐನೂರು ರೂಪಾಯಿ ಕೊಟ್ಟಲ್ಲ ನೀನ್ ಏನ್ ಮಾಡ್ತೀಯಾ ಏನ್ ಗೊತ್ತಿಲ್ಲ ಸೆಕೆಂಡ್ ಪಿ ಯು ಸಿ ಓದಿದೀನಿ ಅಂತೀಯಾ ಅವ್ನು ಯಾರು ಕೇಳಿದಷ್ಟು ಕೊಟ್ಬಿಡ್ತಾಗುತ್ತಾ ಯಾರ್ ಜೊತೆ ಇಟ್ಕೊಂಡ್ ಬಂದ ನಿನ್ನ ಬಂದ ನೇರವಾಗಿ ಇನ್ನಾರ ಜೊತೆ ಮಧ್ಯೆ ಒಬ್ನೇ ಬಂದು ಎಷ್ಟ್ ದಿವಸ ಆಯ್ತು ಕೊಟ್ಟು ಶನಿವಾರ ಕೊಟ್ಟಿದ್ದು ಇವತ್ತಾಯ್ತಾ ಎಷ್ಟು ದಿವಸದಲ್ಲಿ ಶನಿವಾರ ಅಂದ್ರೆ ಬಂದು ಅವ್ಗೆ ಡೆತ್ ಆಗಿದೆ ಅಂತ ಮೀನಾರ ಕೊಟ್ಟಿದ್ದ ಏನ್ ಕೊಟ್ಟಿದ್ದೆ ದಾಖಲೆಗಳು ಕೊಟ್ಟಿದ್ದ ಯಾಕಪ್ಪ ನೀನ್ ತಗೊಳ್ಳಲ್ಲ ಅಂತ ಎಣ್ಣೂರು ರೂಪಾಯಿ ತಗೊಂಡಿದ್ದೀಯಪ್ಪ ಈ ಹುಡುಗಿ ಇನ್ನೂರು ರೂಪಾಯಿ ಹೇಳಿದೆ ಏನ್ ಹೆಸರು ನಿಂದ್ ವೆಂಕಟೇಶ್ ನಿನ್ ಹೆಸರೇನಪ್ಪ ಕಿರಣ್ ನೀನ್ ವಾಪಸ್ ಬಂತ ನೀ ಯಾಕೆ ಬರೀ ಐದು ರೂಪಾಯಿ ಹತ್ತು ರೂಪಾಯಿ ಕೆಲಸಕ್ಕೆ ಎಲ್ರಿಗೂ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಡೋದು ನಿನ್ ಕೆಲಸ ಇಲ್ಲ ಎಷ್ಟು ಕೊಡ್ಬೇಕಂತ ಗೊತ್ತಿಲ್ಲ ನಾನು ಸೆಕೆಂಡ್ ಪಿಸಿ ಓದಿದೀನಿ ಅಂತ ಗೊತ್ತಾಗಲ್ವಾ ಮಾತ್ರ ಏನ್ ಮಾಡ್ತೀರಾ ಅವ್ರು ಸೆಕೆಂಡ್ ಪಿಸಿ ಕ್ವಾಲಿಫಿಕೇಶನ್ ಎಷ್ಟಪ್ಪ ನೀನು ಓದಿರೋದು ನೀನು ಅಷ್ಟೇ ಸೆಕೆಂಡ್ ಪಿ ಸಿ ಓದಿರೋನು ಎಸ್ ಟಿ ಮಿನಿಮಮ್ ಕ್ವಾಲಿಫಿಕೇಶನ್ ಸೆಕೆಂಡ್ ಪಿ ಸಿ ಓದಿರೋದು ಏನ್ ಕೆಲಸ ಮಾಡ್ತೀಯಾ ಡ್ರೈವಿಂಗ್ ಮಾಡ್ತಾರೆ ಡ್ರೈವಿಂಗ್ ನಿಮ್ಗೆ ಏನಾರು ಯಾರು ನಿಮಗೂ ಲಂಚ ಕೊಡ್ತಾರ ನೀನ್ ನಮ್ಗೂ ಲಂಚ ಕೊಡೋದಕ್ಕೆ ಕಷ್ಟಪಟ್ಟು ಈ ಈವತ್ತು ಸರಿ ನೀನ್ ಕಷ್ಟಪಟ್ಟು ದುಡಿತೀಯ ಕಷ್ಟಪಟ್ಟು ಅದೇನಿಗೆ ಅಷ್ಟೇ ಕೊಡಬೇಕು ಯಾರು ಲಂಚ ಕೇಳಿದ್ರಂದ್ರೆ ನೀನ್ ನಿರಾಕರಿಸಬೇಕು ನಿನ್ ಕೆಲಸ ಪ್ರಾಮಾಣಿಕವಾಗಿ ನ್ಯಾಯ ಬಂದದ್ದು ನಿನ್ ದುಡ್ಡು ಕೊಡದೆ ಮಾಡ್ಸ್ಕೊಳ್ಬೇಕು ಫೀಸ್ ಏನಿಗೆ ಅಷ್ಟು ಕೊಡಬೇಕು ಬರೀ ಈಗ ನಿಮ್ಮಂತವ್ರು ಯುವಕರೆಲ್ಲ ಬುದ್ಧಿ ಇರುವಂತವ್ರು ಧೈರ್ಯ ಇರುವಂತವ್ರು ಶ್ರಮ ಪಟ್ಟು ದುಡಿಯೋರು ದಿವಸ ಕೂಲಿ ಮಾಡುವಂತವ್ರು ನಿಮ್ಮನ್ನ ಕಿತ್ಕೊಂಡು ತಿಂತಾ ಇದ್ರೆ ನಿಮ್ಗೆ ಪ್ರಜ್ಞೆ ಬರವೇನಪ್ಪ ಐನೂರು ರೂಪಾಯಿ ಎಲ್ಲಿಂದ ಬರುತ್ತೆ ನಿನ್ಗೆ ನೀನ್ ಏನೋ ಕಳ್ತಾರ ಮಾಡ್ತೀಯಾ ಏನ್ ಡ್ರೈವಿಂಗ್ ಮಾಡ್ತೀಯಾ ಕಾರ್ ಡ್ರೈವಿಂಗ್ ಯಾರು ನೀನ್ ರಕ್ತ ಹೋಗ್ತೀಯಾ ಇಲ್ವಲ್ಲ ದಿವಸ ಕಷ್ಟಪಟ್ಟ ತಾನೇವರು ತಾನೇ ಪೆಟ್ರೋಲ್ ಹಾಕಿದ್ ಬರೋದು ನೀನ್ ಹೋಗಬೇಡ ಐನೂರು ರೂಪಾಯಿ ನೂರು ರೂಪಾಯಿ ತರಗ ಎಲ್ ಎಲ್ಲೆಲ್ಲಿ ಕೊಟ್ಟಿದ್ಯಾ ಮಾಡ್ಬೇಡ್ರಪ್ಪಲ್ಲ ಕಷ್ಟಪಟ್ಟು ದುಡಿಯೋರು ನೀವು ಕೇಳ್ಕೊಳ್ಬೇಕು ತಿಳ್ಕೊಳ್ಬೇಕು ನಿಮ್ಮ ಅಜ್ಞಾನಕ್ಕೆ ಬೇರೆ ಯಾರು ನಿಮ್ ಸಹಾಯ ಬರೋದಿಲ್ಲ ನೀವು ಜ್ಞಾನವಂತರಾಗಬೇಕು ಮಾಹಿತಿ ತಂದುಕೊಳ್ಬೇಕು ಪ್ರಜಾಪ್ರಭುತ್ವ ಆಗಿದ್ದು ನೀವು ಶೋಷಣೆಗೊಳಗಾಗಬಾರ್ದು ಎಲ್ಲ ಕರೆಕ್ಟ್ ಆಗಿದ್ಯನಪ್ಪ ಏನ ಪೇಸ್ಟ್ ವೆಂಕಟೇಶ್ ಎಲ್ಲ ಕರೆಕ್ಟ್ ಆಗಿದೆಯಾ ಇದಕ್ಕೆ ಸೀಲಿಗೆ ಹಾಕಿದಾರಾ ಹಾಕ್ಬೇಕಾ ಎಲ್ಲ ಇದೆಯಾ ಮತ್ತೆ ಅವ್ನು ಇನ್ನೊಂದ್ಸಲ ಬರ ಬೇಕಾಗಿಲ್ಲವಾ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳಿ ಇನ್ ನಾಲ್ಕು ಕಾಪಿನಾ ಐದು ಕಾಪಿನಾ ಇವತ್ತು ಇವತ್ತು ತಗೊಂಡಿದ್ದ ಸರಿ ಇನ್ಮೇಲೆ ಒಳ್ಳೆ ಕೆಲಸ ಮಾಡಿ ಯಾರು ಬೇಲೆ ಅಂಶ ಕೊಡ್ಬೇಡ